ಕಾರ್ಮಿಕರಿಗೆ ಸರ್ಕಾರ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಕಾರ್ಮಿಕರು ಸೌಲಭ್ಯವನ್ನು ಪಡೆದುಕೊಳ್ಳಿ ಎಂದು Challakere ಕಾರ್ಮಿಕರ ನಿರೀಕ್ಷಕರು ಕುಸುಮ ಹೇಳಿದ್ದಾರೆ.
ಅಲ್ವಾ? ಕಾರ್ಮಿಕ ಇಲಾಖೆಯಿಂದ ಎಲ್ಲ ಸೌಲಭ್ಯ ತಗೊಳ್ತಾ ಇದ್ದೀರಾ, ತಗೊಂಡಿದ್ದೀರಾ, ತಗೊಳ್ತಾ ಇದ್ದೀರಾ ಇನ್ನೂ ಕೂಡ. ಇದು ಈ ತರಬೇತಿ ಪಡೆಯೋದ್ರಿಂದ ನಿಮಗೆ ಮುಂದೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ನಿಮ್ ತರಬೇತಿ ಆದ್ಮೇಲೆ ನಾವು ಮೆಟೀರಿಯಲ್ಸ್ ಕೂಡ ನಿಮಗೆ ವಿತರಣೆ ಮಾಡೋ ಕಾರ್ಯಕ್ರಮ ಇರುತ್ತೆ. ಸರ್ಟಿಫಿಕೇಟ್ ಕೊಡ್ತೀವಿ, ಮೆಟೀರಿಯಲ್ಸ್ ಕೊಡ್ತೀವಿ. ಆ- ಆಮೇಲೆ ನಿಮ್ಗೆ ಏನೇನು ಸೌಲಭ್ಯ ಇದೆ ಅಂತ ಎಲ್ಲರಿಗೂ ಗೊತ್ತಿದೆಯಾ? ಇಲಾಖೆದು ತಗೊಂಡಿದ್ದೀರಾ? ಮದ್ವೆ ಧನ ಸಹಾಯ ಇದೆ, ಹೆರಿಗೆ ಸೌಲಭ್ಯ ಇದೆ, ತಗೊಂಡಿದ್ದೀರಾ?
ಮಾತಾಡ್ರಿ. ತಗೊಂಡಿರ್ತಾರೆ ಯಾರ ತಗೊಂಡ ಇಲ್ಲ, ತಗೊಂಡಿಲ್ಲ, ನಾವು ತಗೊಂಡಿಲ್ಲ ಅಂತಂದು ಹೇಳ್ರಿ.
ಆಮೇಲೆ ಅರವತ್ತು ವರ್ಷ ಆದ್ಮೇಲೆ ಮುಖ್ಯವಾಗಿ ಪೆನ್ಷನ್ ಪೆನ್ಷನ್ ಎಲ್ಲ ಇರುತ್ತೆ ಅರವತ್ತು ವರ್ಷ ಆದ್ಮೇಲೆ.
ಸ್ಕಾಲರ್ಗಳು ಬಂದಿರ್ತಾವೆಲ್ಲ ಕೇಳಿ ಕೇಳ್ರಿ ಇವಾಗ.
ಆಮೇಲೆ ಸ್ಕಾಲರ್ಶಿಪ್ಗೆ ಈಗ ಅವಕಾಶ ಇದೆ. ಸ್ಕಾಲರ್ಶಿಪ್ ನವೆಂಬರ್ ತರ್ಟಿ ವರೆಗೂ ಅವಕಾಶ ಇದೆ, ಹಾಕಿಸ್ಬೋದು. ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ನೀವು ಹಾಕೋಬೋದು. ಓಕೆ. ಮದುವೆ ಧನ ಸಹಾಯ ಎರಡು ಮಕ್ಕಳಿಗೆ, ಫಲಾನುಭವಿ ಇಬ್ರು ಮಕ್ಕಳಿಗೆ ಮದುವೆ ಧನ ಸಹಾಯ ಇದೆ. ಮಹಿಳಾ ಕಾರ್ಮಿಕರಾಗಿದ್ರೆ ಇಬ್ರು ಮಕ್ಕಳಿಗೆ ಹೆರಿಗೆ ಧನ ಸಹಾಯ ಇದೆ, ಆಯ್ತಾ? ನೀವು ಮೆಡಿಕಲ್ ಏನಾದ್ರು ಹುಷಾರಿಲ್ಲ ಅಂತಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಟ್ರೀಟ್ಮೆಂಟ್ ನಮ್ಮ ಎಂಪ್ಯಾನಲ್ ಆಗಿರೋ ಅಂತ ಹಾಸ್ಪಿಟಲ್ ತೋರಿಸ್ಕೊಂಡು ನಮಗೆ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮಗೆ ವೈದ್ಯಕೀಯ ಧನ ಸಹಾಯನೂ ಸಿಗುತ್ತೆ. ಇದೆಲ್ಲ ಸೌಲಭ್ಯ ಇದೆ. ನೀವೆಲ್ಲ ಇದು ತರಬೇತಿ ಪಡ್ಕೊಂಡು ಇದ್ರ ಉಪಯೋಗ ಪಡ್ಕೊಳ್ಳಿ. ಇದು ಒಂದು ಒಳ್ಳೆ ವ್ಯವಸ್ಥೆ ಇದೆ ತ- ಕಾರ್ಮಿಕ ಇಲಾಖೆಯಲ್ಲಿ. ಇದನ್ನೆಲ್ಲ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಶುಕ್ರವಾರ ನಾಯಕನಹಟ್ಟಿ ಪಟ್ಟಣದ ಯಾತ್ರಿ ನಿವಾಸದಲ್ಲಿ ಕರ್ನಾಟಕ ಕಾರ್ಮಿಕ ಇಲಾಖೆ ಕಟ್ಟಡ ನಿರ್ಮಾಣ ಮಂಡಳಿ ವತಿಯಿಂದ ಕಾರ್ಮಿಕರಿಗೆ ಪೂರ್ವ ಕಲಿಕೆ ಮಾನ್ಯತೆ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕರಿಗೆ ತರಬೇತಿ ನೀಡಿ ತರಬೇತಿಯಲ್ಲಿ ಸರ್ಟಿಫಿಕೇಟ್ ಆರ್ನೂರ ಮೂವತ್ತು ರು ಖಾತೆಗೆ ಜಮಾವಾಗುತ್ತದೆ ಮತ್ತು ಸರ್ಟಿಫಿಕೇಟ್ ಕೂಡ ತರಬೇತಿಯಲ್ಲಿ ನೀಡಲಾಗುತ್ತದೆ. ಆದ್ದರಿಂದ ಹೋಬಳಿಯ ಎಲ್ಲ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇಲಾಖೆಯ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ನಾಯಕನಹಟ್ಟಿ ಹೋಬಳಿಯ ಕಟ್ಟಡ ಕಾರ್ಮಿಕ ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಮಾತನಾಡಿದರು.
ಪ್ರೋತ್ಸಾಹ ಕೊಟ್ಟು ಬೆಳಿಗ್ಗೆಯಿಂದ ಸಹಕಾರ ಕೊಟ್ಟಿರುವಂಥ ನಮ್ಮ ಕಾರ್ಮಿಕ ಬಂಧುಗಳಿಗೆ ವಂದನೆಗಳು.
ಇಂಗ್ಲೀಷಲ್ಲಿ ಯಾಕೆ ಮಾಡಿಸಿದ್ರಿ? ಕನ್ನಡದಲ್ಲಿ ಮಾಡಿಸ್ಬೇಕು.
ಹಿಂಗೆ ಈ ಪ್ರೋತ್ಸಾಹ ಹಿಂಗೆ ನಡೆಸ್ಕೊಂಡು ಇಷ್ಟೇ ಹುಮ್ಮಸ್ಸು ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಂಬುದೇ ನಮ್ಮ ಆಸೆ.
ನೀವು ಕನ್ನಡದಲ್ಲಿ ಮಾಡಿಸ್ಬೇಕಿತ್ತು.
ಅದಕ್ಕೆ ನಾವು ಬಲವಾಗಿ ಏನು ಬೇಕಾದರೂ ಸಹಕಾರ ಮಾಡೋಂಥ ಶಕ್ತಿ ನಮ್ಮಲ್ಲಿ ಐತೆ. ಎಲ್ಲಿ ಬೇಕಾದರೂ ಹೋಗಿ ಮಾಡೋಂಥ ಶಕ್ತಿನೂ ಐತೆ. ಮಾಡ್ಬೇಕಂತ ನಮಗೂ ಹುಮ್ಮಸ್ಸು ಐತೆ.
ಎಷ್ಟು ಎಷ್ಟು ಜನ
ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕಂತಂದು ನಾನು ಎಲ್ಲ ಫಲಾನುಭವಿಗಳಿಗೂ ಕೇಳ್ತಾ ಇದ್ದೀನಿ.
ಟೋಟಲ್ ಎಷ್ಟು ಜನ?
ಹೇಳಿದ್ರೆ ನಮ್ಮ ಕಾರ್ಮಿಕ ಇಲಾಖೆ ಮೇಡಮರು ಕುಸುಮ ಮೇಡಮ್ ಹೇಳಿದ್ರು, ಈಗ ಮೂರು ವರ್ಷ ನಾಲ್ಕು ವರ್ಷದಿಂದ ಸ್ಕಾಲರ್ ಎಲ್ಲ ಪೆಂಡಿಂಗ್ ಇದ್ದಾವೆ.
ಹಾಂ.
ಒಂದು ತೆ- ಒಂದು ವರ್ಷದಿಂದ ಸಹಾಯಧನ ಇವು ಶಾದಿ ಭಾಗ್ಯವು ಪೆಂಡಿಂಗ್ ಐತವೆ ಮೇಡಮರೇ.
ಆ, ಎಲ್ಲ ಅದು ವ್ಯವಸ್ಥೆ ಮಾಡ್ತಾ ಇದ್ವಿ. ಶಾದಿ ಭಾಗ್ಯದೆಲ್ಲ ಮರುಪರಿಶೀಲನೆಗೆ ಹಾಕಿದೀವಿ. ಅದೆಲ್ಲ ಮಾಡ್ಕೊಂಡು ರಿಜೆಕ್ಟ್ ಅಂದ್ರೆ ಈಗ ಚಿತ್ರದುರ್ಗಕ್ಕೆ ಹೋಗ್ತವೆ, ಚಿತ್ರದುರ್ಗದಲ್ಲಿ ಆಗ್ತಾ ಇದಾವೆ, ನಾವು ಮಾಡ್ತಾ ಇಲ್ಲ ಅದು.
ಮೇಡಮ್, ಅವು ಅದರಲ್ಲಿ ಕೆಲವು ರಿಜೆಕ್ಟ್ ಆಗಿದ್ದಾವೆ. ಆಗ ಫಲಾನುಭವಿಗಳು ಏನ ಫಲಾನುಭವಿಗಳು ಏನು ಮಾಡ್ತಾರೆ ಮೇಡಮ್ ಅವ್ರು ಅಂದರೆ, ಏನ ಅದು ಅಪ್ಲಿಕೇಶನ್ ಹಾಕಿದ್ವಿ, ರಿಜಿಸ್ಟರ್ ಮೇಡಮ್ ಆಗಿದ್ದು.
ಏ ಇನ್ನೊಂದೇನ್ ಗೊತ್ತಾ ನಿಮ್ಮ ಒಂದ್ ನಿಮಿಷ, ಇನ್ನೊಂದೇನ್ ಗೊತ್ತಾ, ಈಗ ನಾನು ಪರಿಶೀಲನೆ ಮಾಡಿ ದುರ್ಗ ಕಳಿಸ್ತೀನಿ. ನನ್ನ ಹತ್ರ ನೀವು ಕಟ್ಟಡ ಕಾರ್ಮಿಕರು ಅಂತ ಪರಿಶೀಲನೆ ಬಂದಾಗ ಹೇಳಿರ್ತೀರಾ. ದುರ್ಗದವ್ರು ಯಾರು ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ ಅಲ್ಲೊಂಥರ ವಿಧವಾಗಿ ಹೇಳಿರ್ತೀರ ನೀವು. ಅವಾಗ ಏನಾಗುತ್ತೆ ನಿಮ್ಮ ಅರ್ಜಿ? ಅದಕ್ಕೆ ನಾನ್ ಕಾರಣ ಆಗಲ್ಲ, ಅದಕ್ಕೆ ನಾನ್ ಕಾರಣ.
ಇದೇ ಪ್ರಾಬ್ಲಮ್ ಆಗಿರೋದು ಮೇಡಮ್ ಫಸ್ಟ್ ಮೇನ್.
ಈ ಸಂದರ್ಭದಲ್ಲಿ training manager Satyendragiri, coordinator Manjunath, civil trainer Nagaraj, Ranjini Kumari, Nayakanahatti ಹೋಬಳಿಯ ಕಟ್ಟಡ ಕಾರ್ಮಿಕರ ಸಂಘದ ಉಪಾಧ್ಯಕ್ಷ ಎನ್ಸಿ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಬೋಸಯ್ಯ, ಸದಸ್ಯರಾದ ದಾದಾಪೀರ್ ಶರೀಫ್ ಸೇರಿದಂತೆ ಕಟ್ಟಡ ಕಾರ್ಮಿಕರು ಉಪಸ್ಥಿತರಿದ್ದರು.